ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಟಾಟಾ ಜಿಪ್ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡೆಲ್ 2017 ಸರ್.
17.
2017.
ಓನರ್ ಅಣ್ಣ?
ಹೋದ ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಉಂಟು ಸರ್. FC December ಉಂಟು.
ಇನ್ಶೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಅದು ಕಟ್ಟಿ ಕೊಡ್ತೇನೆ ಸರ್.
ಕಟ್ಕೊಡ್ತೀರಾ?
ಹೌದು ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಸ್ವಲ್ಪ ಉಂಟು ಸರ್, ಅದನ್ನು ಕ್ಲಿಯರ್ ಮಾಡಿ ಕೊಡ್ತೇವೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
87,000 ಆಗಿದೆ ಸರ್.
Tyre condition?
ಒಂದು 50% ಉಂಟು ಅಷ್ಟೇ.
ಹೌದಾ?
ಹಾಂ.
BS3 BS4 ಇದೆ ಗಾಡಿ?
ಯಾವ್ದು ಸರ್?
BS3ನ BS4 engine?
S4 sir, S4.
BS4 engine.
ಹೌದು ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಒಂದು 23 24 ಬರ್ತದೆ ಸರ್.
23 24.
ಹೌದು ಸರ್.
ಜಿಪ್ ಎಕ್ಸೆಲ್ ಜಿಪ್ಪ ಇದು?
ಎಕ್ಸೆಲ್ ಅಲ್ಲ ಸರ್, ಎಕ್ಸೆಲ್ ಅಲ್ಲ.
ಜಿಪ್ ಅಷ್ಟೇ?
ಹೌದು.
ಓಕೆ ಓಕೆ, ಇಂಜಿನ್ ಕೆಲಸ ಏನಾದ್ರು ಮಾಡ್ಸಿದ್ರಣ್ಣ ಗಾಡಿಗೆ?
ಇಲ್ಲ ಸರ್, ಇಂಜಿನ್ ಎಲ್ಲ ಕರೆಕ್ಟ್ ಉಂಟು ಸರ್.
ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ರನ್ನಿಂಗ್ ಕಂಡೀಷನ್ ಉಂಟು ಸರ್.
ಹೌದಾ?
ಹೌದು ಸರ್.
ಈ ಲೊಕೇಶನ್ ಗಾಡಿ ಇರೋದು?
ಇದು ಪುತ್ತೂರು ಸರ್.
ಪುತ್ತೂರಾ?
ಹೌದು, ಪುತ್ತೂರು ಪುತ್ತೂರು.
ಪುತ್ತೂರು. ಎಷ್ಟು?
ಪುತ್ತೂರಿಂದ ಸುಬ್ರಹ್ಮಣ್ಯ ರೋಡು ಒಂದು 15 ಕಿಲೋಮೀಟರ್ ಉಂಟು.
ಹಾಂ ಹಾಂ ಹಾಂ.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ನಾನು ಇನ್ಸೂರೆನ್ಸ್ ಎಲ್ಲ ನಾನೇ ಕಟ್ಟಿ ಕೊಡ್ತೇನೆ.
ಹಾಂ.
1.40 ಹೇಳ್ತೇನೆ ಸರ್.
1.40 ಹೇಳ್ತೀರಾ?
ಹೌದು ಸರ್.
2000 ಎಷ್ಟು ಮಾಡಲಿದೆ ಗಾಡಿ?
17 17 ಸರ್.
17 ಮಾಡಲು.
ಹೌದು.
ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀರಾ, 1.40 ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಸರ್, ಫೈನಲ್ ಅಂತ ಹೇಳಿದರೆ ಒಂದು 1.30ಕ್ಕೆ ಮಾಡ್ತೇನೆ ಸರ್.
ಎಷ್ಟಣ್ಣ, 30?
1.30ಕ್ಕೆ. ಇನ್ಸೂರೆನ್ಸ್ ನಾನೇ ಕಟ್ಟಿ ಕೊಡ್ತೇನೆ.
ಇನ್ಶೂರೆನ್ಸ್ ಕಟ್ಕೊಡ್ತೀರಾ, 1.30?
ಹೌದು ಸರ್.
1.30 ಫೈನಲ್.
ಹೌದು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು ಸರ್, ಕೊಡ್ತೇನೆ ಕೊಡ್ತೇನೆ.
Thank you ಅಣ್ಣ.
ಓಕೆ ಓಕೆ ಅಣ್ಣ, ಓಕೆ ಓಕೆ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.